ಓಯ್.
ನಿನಗ ಬಿಟ್ರನ ಏಟ?
ಹ್ಮ್ ಸ್ನೈಪರ್ ಆಡಸತ್ತಾನ.
ರಿಕವರ್ ಮಾಡತ್ತಾನ.
Revive revive bro.
ಹೆಂಗ್ಲೇ?
ಗಿಲ್ಡೋರ್ ಐತಿ.
ಗಿಲ್ಡ್ ವಾರ್ ಅಂದ್ರೆ ಹೆಂಗಿದೆ?
ಅಂದ್ರೆ ಒಂದು ಸ್ಟೇಟಿನವರು ಒಂದು ಸ್ಟೇಟ್ನವ್ರು ಗೇಮ್ ಆಡ್ತಿರ್ತಾರ.
ಹೌದನ?
ಹ್ಮ್ ಈಗ ನಮ್ದು ಕರ್ನಾಟಕ ಒಳಗ ಏಳು ನಂಬರ್ ಐತಿ.
ಹಾ. ಕರ್ನಾಟಕದಾಗ ಏಳು ನಂಬರ?
ಹ್ಮ್.
ಹಾ. ಇ ರಾಯ್ ಸ್ಟಾರ್ ಅಂತ ಆಡ್ತಾರಲ್ಲ, ಅವ್ರ ಎಷ್ಟು ನಂಬರ್ ಅದ?
ಇಲ್ಲ, ಅವ್ರು ಆಡಲ್ಲ.
ಹಾ.
ಅವ್ರು ಆಡಲ್ಲ ಅವರು.
ಇದು ಆಡಲ್ಲ.
ಕಸ್ಟಮ್ ಪ್ಲೇಯರ್ ಅವ.
ಹಾ. ಇದು ನಿಮ್ದು ಬೇರೆ ಏನ? ಅವ್ರ ಎಷ್ಟ್ ಮಂದಿ ಇರ್ತಾರ, ನೀವ್ ಎಷ್ಟ್ ಮಂದಿ ಇರ್ತೀರಿ ಇದ್ರಾಗ?
ನೋಡಲ್ಲ ಇಲ್ಲಿ ಇರ್ತದ.
ಹ್ಮ್. ಎನಿಮೀಸ್ ಎಷ್ಟ್ ಜನ ಇರ್ತಾರಲ್ಲ ಇಲ್ಲಿ?
ಇರ್ತಾರ ಹಂಗೆ ಇದ್ದಂಗ ಒಂದ್ಸಲ.
ಟೋಟಲ್ ಜನರ ಎಷ್ಟ್ ಅದಾರ? ಇಪ್ಪತ್ನಾಲ್ಕು ಜನ ಇಲ್ಲಿ?
ಮೂವತ್ತು ಜನ ಇರ್ತಾರ ಅನ್ಸ್ತದ ಹೆಚ್ಚು ಕಮ್ಮಿ.
ತರ್ಟಿ ಜನ.
ಒಬ್ರು ನೋಡತಿಲ್ಲ, ಅದ್ರೊಳಗೆ ನೋಡತ್ತಿರಿ ನಾ.
ಮಾಡ್ಲಿ ನೀನು, ಆಮೇಲೆ ನೋಡ್ತಾರಲ್ಲ. ಲಾ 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 ಲಾ. ಅದು ಇದ ಫೋನ್ದಾಗ ಮಾಡ್ಬೇಕು. ಪಬ್ಜಿ ಲೈಟ್ ಮಾಡ್ತೇನ್ಗಪ್ಪ ಆಮೇಲೆ.
ನಿಂದ್ರೊಳಗೆ ಇದು ಬಿಟ್ಕೊಂಡ್ರೆ ನಡೆಯಲ್ಲ ಫ್ರೀ ಫೈರ್.
ಬ್ಯಾಡ ನನಗೆ.
ನಾಳೆಗೆ ನಂದೇ ಚಾಲೂ ಆತಿತ್ತು.
ಫ್ರೀ ಫೈರ್ ಏನ ಚಲೋ ಆಗುತ್ತೆ?
ಲೈವ್ ಸ್ಟ್ರೀಮ್ಸ್.
ಹ್ಮ್. ಎಷ್ಟಿದಾರ ನಿನ್ ಸಬ್ಸ್ಕ್ರೈಬರ್ಸ್?
ಹನ್ನೊಂದು ಅದ.
ನಿಂದ?
ಹ್ಮ್.
ಎಷ್ಟಿದಾರ?
ಹನ್ನೊಂದು. ಏನು ಒಮ್ಮೆ ಹಾಕಿಲ್ಲಲ್ಲ ನಾ. ಕ್ರಿಯೇಟ್ ಮಾಡೋದು ಯಾವಾಗ ಕ್ರಿಯೇಟ್ ಮಾಡೀನಿ ಹೇಳು?
ಮಾಡಿ ಮನಾರ ಮೂರ್ ತಿಂಗಳಾಗೈತೆ.
ಮತ್ತು ಒಂದು ವಿಡಿಯೋ ಹಾಕಿನ.
ಮತ್ ಹಾಕೋದ್ ಬಿಟ್ಟು ಏನ್ ಹರದೇನ ಎಷ್ಟ್ ದಿನ?
ಮೂರೇ ಹಾಕಿನಿ ಹೊಟ್ಟೆ. ಹಂಗೇನು ಅನ್ನಬೇಡ ಅಲ್ಲಿ, ಡ್ಯಾಶ್ ಡ್ಯಾಶ್
ಯಾಕ?
ಅನ್ಬಾರ್ದಂಗ ಅಲ್ಲಿ.
ಹಾ. ಏನಾಗಂಗಿಲ್ಲ ಮನಾರ. ನಾವು ಗೇಮರ್ಸ್ಗಳು ಹೆಂಗ್ ಬೈತಿರ್ತಾರ ನೋಡಿಲ್ಲ.
ಓಪಿ ಓಪಿ.
ಇನ್ನು ಇಪ್ಪತ್ತೆರಡು ಜನ ಅದಾರ. ಬೆತ್ತ ಶಾರ್ಟ್.
ಓಪಿ ಓಪಿ ಆಗಿಬಿತ್ತು.
ಗರುಡ ಗರುಡನ್ ಪೆಟ್ಟಿಗೆ ಬಿತ್ಲಿ ಅಲ್ಲಿ.
ಹಗ್ಗು ಮಾರ.
O P hacker, O P O P panel user.
ಯಾರವ ನಿಮ್ ದೋಸ್ತ?
Hello panel user bro, O P panel user. ಆಗ ಅವನ ಅಜ್ಜಿ ಒನ್ ಟ್ಯಾಪ್ ಡ್ಯಾಶ್ ಡ್ಯಾಶ್ ತಗೋ, ಡ್ಯಾಶ್ ಡ್ಯಾಶ್ ಒನ್ ಟ್ಯಾಪ್ ತಗೋ.
ಯಾರ್ಲೇ ಅವನು?
ಹ್ಯಾಕರ್.
ಏನ್ ಹ್ಯಾಕ್ ಅವ ಏನ್ ಮಾಡ್ದ ಹ್ಯಾಕ್ ಮಾಡಾಕ?
ಹ್ಯಾಕ್ ಹಚ್ಚನ.
ಹಾ.
ಹ್ಯಾಕ್ ಹಚ್ಚನ.
ನೀವು ಎಷ್ಟು ಮೂರ್ ನಾಲ್ಕ್ ಜನ ಖಲಾಸೆ ಮಾಡ್ದಾನ? ಹೆಂಗ್ಲೆ ಹಿಂಗಾದ್ರೆ?
ಒಂದು I D ನೋಡಿಲ್ಲಿ.
ಹೇಳ್ತಿದಿ ಮತ್ ಬಾರಿ ಆಡ್ತೀನಪಾ ಅಂತ ಹೇಳ್ತೀನಿ.
ಒಂದೆರಡು ಮೂರು ಮೂರು ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ನಾಲ್ಕು ಇವಾಗ ನಾಲ್ಕಕ್ಕೂ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಅಂದ್ರೆ ರೇಟ್ ಆಯ್ತು ನೋಡತ್ತಾರ.
ಸ್ಟಾರ್ಟ್ ಮಾಡ, ಸ್ಟಾರ್ಟ್ ಮಾಡ.
ನಾಲ್ಕು ಇವಾಗ ಮ್ಯಾಕ್ಸ್ ಅದಾವು, ಒಂದಕ್ಕೆ ಹನ್ನೆರಡು ಸಾವಿರ ಅಂದ್ರೆ ರೇಟ್ ಆಯ್ತು ನೋಡಿ.
ಎಷ್ಟದ?
ನಾಲ್ಕು ಅದಾವು, ನಾಲ್ಕಕ್ಕೆ ಒಂದಕ್ಕೆ ಹನ್ನೆರಡು ಹನ್ನೆರಡು ಸಾವಿರ ಅಂದ್ರೆ ಎಷ್ಟು?
ಹನ್ನೆರಡು ನಾಲ್ಕಲೆ ನಲ್ವತ್ತೆಂಟು ಸಾವಿರ ಆಯ್ತು.
ನಲ್ವತ್ತೆಂಟು ಸಾವಿರ ರೂಪಾಯಿ, ಹೆಚ್ಚು ಕಮ್ಮಿ ಅರವತ್ತು ಸಾವಿರ ರೂಪಾಯಿ ಹಾಕ್ಯಾನ I D.
ಯಾರು? ಒಬ್ನ?
ಹ್ಞೂ,
ಯಾರ ಅವನು?
ಅರವತ್ತು ಸಾವಿರಕ್ಕಿಂತ ಹೆಚ್ಚು ಹಾಕ್ಯಾನ ಅನಿಸುತ್ತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಅದಾವ ಅವನ ಹತ್ರ ಗನಸ್ಕಿನ್.
ಹ್ಮ್ ಅವ್ರ ಹತ್ರ ಯಾವ ಆಕ್ಟಿವ್ ಅದಾವ ಎಲ್ಲ ಕಾಣುತ್ತಾನೆ ಇದ್ರಾಗ ಫ್ರೀ ಫೈರ್ದಾಗ.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಪಬ್ಜಿಯಾಗ ಆತರ ಏನು ಕಾಣಂಗಿಲ್ಲ.
ಕಾಣಿಸ್ತಾವ, ಗೊತ್ತಿಲ್ಲ ನೋಡೋದು.
ಅವ್ರಗನ ಹೆಂಗ್ ಕಾಣ್ತಾವಲ್ಲೇ ನಮಗ?
ಕಾಣಿಸ್ತಾವ. ಒಂದು ಎಪ್ಪತ್ತು ಸಾವಿರ ಸನಿ ಹಾಕ್ಯಾನ.
ಹಾ.
ಅರವತ್ತು ಸಾವಿರ ದಾಟ ಹಾಕಿಲ್ಲ ನೋಡಲ್ಲ.
ಮ ನೀನು ಹಾಕ್ಬೇಕಿಲ್ಲ ಎಪ್ಪತ್ ಸಾವಿರ.
ಹೆಂಜಲಿಕ್ ಪ್ಯಾಂಟ್ ಅದು.
ಸ್ಟಾರ್ಟ್ ಮಾಡ್, ಸ್ಟಾರ್ಟ್ ಮಾಡ್ ಫಸ್ಟ್.
ಸ್ಟಾರ್ಟ್ ಐತಿ.
ಹೊಡದಾಡ್ರಿ.
ಓಕೆ.
ಹಾ, ಇದು ಒಂದ್ರ ಬೋಯ ಆಗ್ಬೇಕ ಈಗ.
ಬೂಯಾ ಮೊನ್ನೆ ವಿ ಬ್ಯಾಡ್ಸ್ ಪ್ಲೇಯರ್ ಇದ್ದ.
ಹ್ಮ್.
ವಿ ಬ್ಯಾಡ್ಸ್ ಪ್ಲೇಯರ್ ಹೊಡೆದೆವು.
ಹ್ಮ್.
ನಾನೇ ಹೊಡೆದೀನಿ.
ಹೊಡಿ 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 ಈಗ.
ವಿ ಬ್ಯಾಡ್ಸ್ ಅಂದ್ರೆ ಮೂರು ಮಿಲಿಯನ್ ಸಬ್ಸ್ಕ್ರೈಬ್ ಅದಾವ ಅವನಿಗೆ.
ಹೌದ, ಅವನಿಗೆ ನೀ ಹೊಡ್ದಿ?
ಹಾ, ಇದು ಐತ್ಲ ನಾ ಹತ್ರ ಕ್ಲಿಪ್ ಐತಿ ಅದು.
ಅದೇ ನಿನ್ಗೆ ಹೆಂಗ್ ಗೊತ್ತ ಅವನಿಗೆ ಎಷ್ಟು? ಹಾ. ಮೂರ್ ಮಿಲಿಯನ್ ಇದ್ದ ನೀ ಬಾರ್ಸಿಯ?
ಹಾ, ಎಂ ಪಿ ಫೋರ್ಟಿ ಇತ್ತು ಕೈಯಾಗ.
ಹಾ.
ಹೊಡೆದ್ರೆ ನಾಯಿ ಹೊಡೆದಂಗೆ ಹೊಡೆದೆ. ಕಸ್ಟಮ್ ಕಸ್ಟಮ್ ಕ್ರಿಯೇಟ್ ಮಾಡ್ತೀನಿ ಒಂದು ಒನ್ ವಿ ಒನ್.
ಹಾ. ಹಾ.
ಅದ್ರೊಳಗೆ ಇವ್ರು ಯಾರು ಜಾಯ್ನ್ ಅದ್ರ ಅಂದ್ರೆ
ಹಾ.
ಅವ್ರಿಗೆ ಏನಾರ ಪ್ರೈಸ್ ಮನಿ ಬಿಡು.
ಹಾ.
ಹೊಡಿಲಿಲ್ಲ, ಹೇಳ್ತೀನಿ.
ಹ್ಮ್.
ಅವ್ರು ಹೊಡಿಲಿಲ್ಲ. ಮೂರು ಜನ ಇವು ಬರತ್ತವಲ್ಲ ನೋಡು ಮೆಸೇಜ್.
ಹ್ಮ್. ಇವ್ರೇನ್ ಚಾಟ್ ಗೀಟ್ ಏನು ಮಾಡಂಗಿಲ್ಲ ಏನು ಬಂದವ್ರ?
ಚಾಟ್ ಮಾಡತ್ತಲ್ಲ ಯಾರು?
ಟಾಪ್ ಮೆಸೇಜಸ್, ಆಲ್ ಮೆಸೇಜಸ್ ಅಂತ ಕೊಡ್ಬೇಕು. ಅಂದ್ರೆ ಏನ್ರ ಬರ್ಬೋದ.
ಚಾಟ್ ಮಾಡಿ ನೋಡಿ ಯಾರಾದರೂ. ಹಲೋ.
ಅಲ್ಲಿ ಆಡ್ಲಿ ನೀನು ಸುಮ್ಮನೆ ನೋಡ್ಕೊಂಡೆ. ಬೀಳ ಆತ ನೋಡಿ ಇಲ್ಲೇ ಹೊಡೆದೇ ಬಿಟ್ರೆ ಹಗ್ಗು ಮಾರೆ.
ಆಗ Revive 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 give me.
Revival ಎಲ್ಲಾರು ಹೋದ್ರೆ ನೀವೊಬ್ರು ನೋಡತ್ತಿಲ್ಲ. ಆಡೋದು ಯಾಕೋ ಸರಿ ಆಡತ್ತಿಲ್ಲ. ನಾ ಪಬ್ಜಿ ಲೈಟ್ ಹೋಗ್ತೀನಿ ಏನಪ್ಪ, ಪಬ್ಜಿ ಲೈಟ್ ಗೊತ್ತು ಬಿಡ. ಫೋನ್ ಎತ್ತು ಬಿಡ, ಕಟ್ ಮಾಡ್ಲೇನ?
ತಡಿ, ಆ ಕಡೆ ಆ ಕಡೆ ಇಡು. ಹಲೋ, ಹಾ ಹಾ ಹೇಳು. ಇದೇ ಲೈವ್ ಸ್ಟ್ರೀಮ. ಹಾ, ಎಚ್ ಡಿನೇ ಐತಿ. ಬ್ರೈಟ್ನೆಸ್ ಜಾಸ್ತಿ ಇಡ್ಲೇನು? ಮಟ್ಟ ಕಾಣಸತ್ತೈತಿ. ಕ್ಯಾಸ್ಟ್ರೋ ಇದ್ರಾಗ ಹೋಗು.
ಇದೇ ಹಂಗ ಅವನಿಗೆ ಹೆಂಗ್ ಗೊತ್ತ? ಇದು ನೋಡತ್ತಿಲ್ಲ ಅವ್ನು ಬೇರೆ ನೋಡತ್ತಿರ್ಬೇಕು ನೋಡ.
ಫ್ರೀ ಫೈರ್ ಎಲ್ಲ ಈಗ ನೋಡತೇನಿಲ್ಲ. ಅದು ಇದ್ರಾಗ ಹೋಗು ಮಾಮ, ನೀ ಸುಮ್ ಕ್ಯಾಮ್ರಾ ಓಪನ್ ಮಾಡು.
ಅದಕ್ಕೆ ಸರಿ ಕಾಣಂಗಿಲ್ಲ.
ಫುಲ್ ಮಟ್ಟ ಕಾಣಸತೈತಿ. ಹಾ.
ಹಾಯ್ ಅಂತ ಮೆಸೇಜ್ ಮಾಡಂತೇಳಿ ಅವ್ನು ಕೇಳಾಗಲ್ಲ.
ಹಲೋ ಹಲೋ, ಹಾ ಹಾ. ಏ, ಹಂಗೆ ಮಾಡ್ಬೇಡ, ಕಾಣಿಸಲ್ಲ ಏನು ಕಾಣಿಸ.
ಇವಾಗ ಕಾಣತ್ತಿಲ್ಲ ಹೊಡಿ. ನಾನು ಎಲ್ಲಿ ನೋಡಿದಾನ, ಯಾವ್ದು ನೋಡಿ ಕಾಲ್ ಮಾಡ್ಯಾನ ಯಾರಿಗೆ ಗೊತ್ತ?
ಅದ್ರೊಳಗೆ ಮೊಟ್ಟೆ ಬರ್ತೈತಳ.
ಹಾ, ಇದನ್ನ ಆಮೇಲೆ ಚೆಕ್ ಮಾಡೋಣ ನಾವ್ ಹೆಂಗ್ ಬಂದಿರ್ತೈತಂತ.
ಅಕ್ಕನ ಫೋನ್ ತರ ಕೇಳು.
ಬೇಡ, ಅವರೆಲ್ಲ ಹೆಂಗ್ ಮಾಡ್ತಾರ್ಲಿ ಈಗ ಕ್ಲಾರಿಟಿ ಬರ್ತೈತ್ಲ.
ಅದೇ ಹೇಳ್ತೀನಿ, ಅದೇ ಆ್ಯಪ್ನ ಮಾಡ್ತಾರ ಅವ್ರು.
ಅದೇ ಆ್ಯಪ್ನಾಗ ಮಾಡ್ತಾರೆ.
ಹಲೋ ಹಲೋ ಹಲೋ,
ಇವಾಗ ನಾನು ಲೈಟ್ ಹೋಗ್ತೀನಂತ ಪಬ್ಜಿ.
ಏನು ಬೇಕು?
ಮೆಡಿಕಿಟ್ ದೋಸ್ಕೊ ಹೊಡಿ, ಮೆಡಿಕಿಟ್ ಹೊಡಿ, ಕಿಟ್ ಹೊಡಿ.
ಹ್ಮ್ ಫಿಂಗರ್ ಸ್ಲಿಪ್ಸ್ ಇನ್ನೊಂದ್ ಇರೋದಿತ್ತು ನಂದು.
ಅಗಳೇ ಅಗಳೇ ಲೈವ್ ಮಾಡದಲ್ಲ ನಾನು.
ಹ್ಮ್
ಟ್ವೆಂಟಿ ಟೂ ಮೆಂಬರ್ಸ್ ನೋಡತ್ತಿರದ. ಇಲ್ಲಿ ಒಂದ್ ಜನ ಒಬ್ರ ನೋಡತ್ತಾರದ. ಹೆಂಗೋ ಮಚ್ಚಿ ಹಿಂಗಾದ್ರೆ. ಹೊಡದ್ರ ಹೆಂಗ್ ಹೊಡಿಬೇಕಂತೆ. ಮನೆ ಕಟ್ಟುವಾಗ ಇಟ್ಟಿಗೆ ಹೆಂಗಿರುತ್ತವಲ್ಲ, ಆ ತರ ಪೆಟ್ಟಿಗೆ ಬಿದ್ದಿರ್ಬೇಕು ಎನಿಮೀಸ್ಗೆ.
ಚಾಟ್ ಚಾಟ್ ಮಾಡತ್ತಾರ ಯಾರಿಗ್ರಿ? ಚಾಟ್ ಮಾಡಿ ಚಾಟ್ ಮಾಡಿ ಯಾರಾದ್ರು. ಎ ಡಬ್ಲ್ಯೂ ಎಂ ಸಿಗ್ಬೇಕು, ಎ ಡಬ್ಲ್ಯೂ ಎಂ ಸಿಗ್ಬೇಕು.
ಬಂದವರೆಲ್ಲ ಹಂಗ ಹೊಂಟಾರ ಬಾಳ.
ಆಗ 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 ಡ್ರಾಪ್ ಬಿತ್ತಲ್ಲ ಅಲ್ಲಿ. ಹ್ಮ್
ಇದು ಈ ತರ ಐತೆ ಡ್ರಾಪ್ ಇದ್ರಲ್ಲಿ.
ಹ್ಮ್ ಜಿಗದ್ ಬೀಳ್ತಾನ ಅವನು.
ಹ್ಮ್
ಜಿಗದ್ ಬೀಳ್ತಾನ.
ಚಾರ್ಜ್ ಖಾಲಿ ಅಂತ. ಎನಿಮೀಸ್ ಅದ ನೋಡ, ಬಾರ್ಸ್ ಬಾರ್ಸ್. ಇನ್ನು ಎಷ್ಟ್ ಜನ ಅಲ್ಲಿ? ಹದ್ನಾಲ್ಕು ಜನ ಇದ್ದಾರ ನೋಡ.
ಹಿಂದ್ ಹಿಂದ್ಗಡೆ ಒಬ್ಬ ಎನಿಮಿ. ಆ
ಹ್ಮ್
ಹೆಂಗ ಅಲತೈತಿ ನೋಡಿ. ಲ್ಯಾಗ್ ಸ್ವಲ್ಪ ಲ್ಯಾಗ್ ಅಲ್ಲ, ಟಚ್ ಟಚ್ ಅಲ್ಲತ್ತಲ್ಲಿ. ಯಾವ ಕಿಲ್ಚೂರು ಮಾಡ್ದಲ್ಲ ಏನೇ ಈಗ.
ಹ್ಮ್
ಕಿಲ್ಚೋರಿ ಕಿಲ್ಚೋರಿ.
ಹಂಗಂದ್ರೇನ?
ನಾವು ಸ್ವಲ್ಪ ಡ್ಯಾಮೇಜ್ ಕೊಡಿದ್ರ ಅವ್ನು ಹೊಡಿತಾನ ಸುಳಿ ಮಗ.
ಹ್ಮ್ ಅದನ್ನ ಯಾಕೆ ಅಳಿಯಾಡಿಸ್ಲಿ ಸುಮ್ಮಾಡ. ಇದು ಕ್ಲಿಯರಿಟಿ ಸಿಗಂಗ ಕಾಣಂಗಿಲ್ಲ. ಇದ್ರಾಗ ಮಾಡ್ಬೇಕ ಸ್ಟ್ರೀಮ ಬರುತ್ತೆ. ಕ್ಯಾಸ್ಟಿಂಗ್ ಈಗ ನೆಕ್ಸ್ಟ್ ಮಾಡ್ತೀನಿ ಇರು ನಾನು. ಪಬ್ಜಿ ಲೈಟ್ ಹಾಕ್ತೇನೆ.
ಸ್ಕ್ವಾಡ್ ಕಾಯ ಬಂಸ್ಕೊ.
ಮುಗಿತಾನ ಹೊಡೆದ್ರ
ಹ್ಮ್ ಹ್ಮ್ ರಿವೈವ್ ಮಾಡ್ತಾರ, ವಿಚಾರ ಮಾಡ್ಬೇಡ.
ಮತ್ತೆ ಏನು ಮಾಡತ್ತೀರಿ? ಎಲ್ಲಿದ್ದಾರೆ ನಿಮ್ಮ ಫ್ರೆಂಡ್ಸ ಕಾಣತ್ತಿಲ್ಲ ಅಲ್ಲಿ. ಎನಿಮೀಸ್ ಬಂದ ಅಲ್ಲೇ ಪಕ್ಕದಲ್ಲೇ.
ಮೂರ್ ಜನ ನೋಡತ್ತಾರ.
ಚಾಲುಡ ಚಾಲು ಇಟ್ರೆ ಇಲ್ಲಿ ಬರತ್ತಿಲ್ಲ, ಏನು ಬಂದಿಟ್ರೆ ಯಾರು ನೋಡ್ತಾರ ನಿನಗೆ? ಹೆಂಗ್ಲೇಪ್ಪ ನೀನು? ರೀಟಚ್ ಆನ್ ಅಂತಂದ್ರೆ ಏನಿದೆ? ರೀಟಚ್ ಆಫ್, ಇದು ರೀಟಚ್ ಆನ್ ಇಂತ ಹಿಂಗಂದ್ರೆ ಏನು?
ಪತಾನೆ.
ಪತಾ ನಹೀ ಜಿ ಕೌನ್ ಸಾ ನಶಾ ಕರ್ತಾ high.
ಏ light on ಮಾಡ್ಬೇಡ.
At least one minute videos need to start a highlight. ಹೊಡೆದ ಬಿಟ್ರಲ್ಲೇ ನಿನ್ನ. ಯಾರು ನಿಮ್ಮ ಫ್ರೆಂಡ್ಸ್ ಅದಾರ ಇಲ್ಲ ಒಬ್ರೆ?
ಹ್ಮ್ ಮೂರ್ ಜನ ಅದಾರ.
ಮೂರು ಜನ ಅದಾರ.
O P O P O P O P.
ನೀನ್ ನಂತರ ಮುಗಿಸೇ ಬಿಟ್ರ.
ಸ್ವಲ್ಪ ಡಿಲೇ ಇರುತ್ತಲ್ಲ ಇದು, ಸ್ವಲ್ಪ ಡಿಲೇ ಇರುತ್ತಲ್ಲ.
ಹ್ಮ್ ಹ್ಮ್
ಹ್ಮ್ ಅದೇ
ಇದೇನ್ ಮಸ್ತ್ ಸ್ಟಾರ್ಟ್ ಆತ ಏನ ಕೊಟ್ರ?
ರಿವೈವ್ ಕೊಟ್ರು, ರೀಕಾಲ್ ಮಾಡ್ತಾರಲ್ಲ ಅದು ನೋಡು.
ಹಾ ಹಾ ರೀ ರಿಕಾಲ್ ಮಾಡಿದ್ರನ?
ಹ್ಮ್
ಎಷ್ಟ್ ಲಾಸ್ಟ್ ಮೂಮೆಂಟ್ ಒಳಗ ತನಕ ಮಾಡ್ಬೋದು ಏನದ?
ಫುಲ್ಲ
ಪಬ್ಜಿ ಒಳಗ ಹಂಗೆ ಹಂಗಿಲ್ಲ, ಮೂವತ್ ಜನ ಒಳಗ್ ಬಂತಂದ್ರ ರಿಕಾಲ್ ಮಾಡಕ್ ಬರಲ್ಲ.
ಒಂದು ಕಸ್ಟಮ್ ಹಾಕ್ತಿದ್ದೆ ಕರೆ. ನೆಕ್ಸ್ಟ್ ಈಗ ಗಿಲ್ಡ್ ವಾರ
ಇದೊಂದ್ ಮಾಡ್ರಲ್ಲ, ಇದೊಂದು ವಿಕ್ಟ್ರಿ ಮಾಡ ಫಸ್ಟ್.
ಎಲ್ಲಿ ಹೋಯ್ತು ನನ್ನ ಪೆಟ್ಟಿ?
ನಿನ್ ಪೆಟ್ಟಿಗೆ.
ಇದನ್ ಭೂಯ ಹೊಡಿಬೇಕು.
ಏ ಇವತ್ ಮಲ್ ಸುಡಂಗಿಲ್ಲ ಇಲ್ಲಿ.
ಯಾರು ಗೊತ್ತಪ್ಪ.
ಲೇಟ್ ಮಾಡಿ ಸುಡ್ತಿರ್ಬೇಕು ಹತ್ತು ಹನ್ನೊಂದು ಗಂಟೆ.
ಆಮ್ಯಾಲ ನೋಡೋಣ ಇದು ಹೆಂಗ್ ಹೆಂಗ್ ಕ್ಲಿಯರಿಟಿ ಹೆಂಗ್ ಬಂದಿರ್ತೈತೆ ಅಂತ. ಇದು ಸರಿ ಆಗಿಲ್ಲ ಅನ್ಕೊಂತೀನಿ ಇದು.
ಹಿಂಗ ಸ್ಲೋ ಆಗದಿತ್ತು, ಸ್ಲೋನೇ ಆತಿತ್ತಿಲ್ಲ ನನ್ ಗೇಮ್ ಪ್ಲೇ.
ಹ್ಮ್
ಒಪ್ಪಿ ಭೂಯ.
ಆಯ್ತಾ?
ಹ್ಮ್.
Dinner dinner chicken dinner. ಯಾರೋ ಒಬ್ರು ಕೊನೆವರೆಗೂ ನೋಡತ್ತಾರ ಒಬ್ರು ಯಾರಿಗೆ.
Cut ಮಾಡ್ತೇನೆ ಲೈವ್. ನೋಡಿ. ಯಾವ ಗಿಲ್ಡಿಗೆ ಟೀಮ್ ವೈಪ್ ಮಾಡ್ಯಾವ.
ಹಾ ನೋಡಿ.
ಒಬ್ಬನೇ ಹೊಡೆದೇನಿ ಟೀಮಿಗೆ ಹಿಂದ್ಗಡೆ ಒಂದ್ ಟೀಮಿಗೆ.
ಸಾಕ.
ಸಾಕಲ್ಲ ಆಡ್ತಾನ.
ಮತ್ತ ಹೋಗೋಣಂತ.